ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರದ ಕರ್ನಾಟಕ ಪಶು ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಕೆ ವಿ ಎ ಎಫ್ ಎಸ್ ಯುದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಎಸ್ ಡಿ ಎ ಮತ್ತು ಸ್ಟೆನೋಗ್ರಾಫರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಇಲ್ಲಿ ಟೋಟಲಾಗಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನ್ನು ಹಾಗೂ ಸ್ಯಾಲರಿ, ಅರ್ಜಿ ಸಲ್ಲಿಸುವುದು ಹೇಗೆ, ಎಷ್ಟು ಹುದ್ದೆ ಖಾಲಿವೆ, ವಯೋಮಿತಿ ಯಾವ ರೀತಿ ಇರುತ್ತೆ, ಶುಲ್ಕ ಯಾವ ರೀತಿ ಇರುತ್ತೆ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋದಲ್ಲಿ ಎಲ್ಲವೂ ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಅಂದರೆ ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಹಾಗೆ ಫ್ರೆಂಡ್ಸ್, ಹಾಗಾಗಿ ಮಾಹಿತಿ ನೋಡೋಣ. ಇದು ಕರ್ನಾಟಕ ಸರ್ಕಾರದ ಬಂದಂಥ ಪಶು ಇಲಾಖೆಯಲ್ಲಿರ್ತಕ್ಕಂಥ ಎಸ್ ಡಿ ಮತ್ತು ಸ್ಟೆನೋಗ್ರಾಫರ್ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ ಅರ್ಜಿ ಯಾರ್ಯಾರು ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ನೋಡೋಣ. ಇಲ್ಲಿ ಮೊದಲನೇದಾಗಿ K V A F S ಯುದಲ್ಲಿ ನೇಮಕಾತಿ ಕೊಟ್ಟಿದ್ದಾರೆ, ಡೀಟೇಲ್ಸ್ ಆಫ್ ವೇಕೆನ್ಸಿ ಅಂತ. ಇಲ್ಲಿ ಹುದ್ದೆಗಳ ಹೆಸರು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳಾಗಿವೆ ಹಾಗೂ ಸ್ಟೆನೋಗ್ರಾಫರ್ ಹುದ್ದೆ, ಅಂದರೆ ಎಲ್ ಡಿ ಸಿ ಮತ್ತು ಸ್ಟೆನೋಗ್ರಾಫರ್ ಹುದ್ದೆಗಳಾಗಿವೆ, ಸಾರಿ ಎಸ್ ಡಿ ಹುದ್ದೆಗಳಾಗಿವೆ, ಎಸ್ ಡಿ ಮತ್ತು ಸ್ಟೆನೋಗ್ರಾಫರ್ ಹುದ್ದೆಗಳಾಗಿವೆ. ಉದ್ಯೋಗ ಸ್ಥಳ ಬಂದ್ಬಿಟ್ಟು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಬೆಂಗಳೂರಲ್ಲಿರ್ತಕ್ಕಂಥ ಒಂದು ಕರ್ನಾಟಕದ ನೇಮಕಾತಿಯಾಗಿದೆ. ಖಾಲಿ ಹುದ್ದೆಗಳು ಎರಡು ಹುದ್ದೆಗಳಲ್ಲಿ ಕೊಟ್ಟಿದ್ದಾರೆ. ದ್ವಿತೀಯ ದರ್ಜೆ ಸಹಾಯಕ ಎಸ್ ಡಿ ಹುದ್ದೆ ಒಂದಿದೆ, ಆಮೇಲೆ ಸ್ಟೆನೋಗ್ರಾಫರ್ ಹುದ್ದೆ ಕೂಡ ಒಂದಿದೆ. ಇನ್ನು ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಶೈಕ್ಷಣಿಕ ವಿದ್ಯಾರ್ಥಿ ಏನಾಗಿರ್ಬೇಕಾದ್ರೆ ಪದವಿ ಪಾಸಾಗಿರಬೇಕು, ಜೊತೆಗೆ ಕಂಪ್ಯೂಟರ್ ಜ್ಞಾನ ಇರಬೇಕಂತ ಕೊಟ್ಟಿದ್ದಾರೆ. ಅಂದರೆ ಕಂಪ್ಯೂಟರ್ ಟೈಪಿಂಗ್ ಇರುತ್ತೆ, ಅವರು ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಪಿ ಯು ಸಿ ಜೊತೆಗೆ ಪಾಸಾಗಿರಬೇಕು. ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ senior grade typing writing Kannada ಮತ್ತು ಇಂಗ್ಲೀಷ್ನಲ್ಲಿ senior grade typing short hand ಅರ್ಹತೆ ಜೊತೆಗೆ ಕಂಪ್ಯೂಟರ್ ಜ್ಞಾನ ಇರಬೇಕಾದ್ರೆ second P U C ಪಾಸಾಗಿರಬೇಕು, ಜೊತೆಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಟೈಪಿಂಗ್ ಮಾಡಲಿಕ್ಕೆ ಬರಬೇಕು. ಆಮೇಲೆ ಸೀನಿಯರ್ ಗ್ರೇಡ್ ಟೈಪಿಂಗ್ದಲ್ಲಿ ಹಾಗೂ ರೈಟ್ ರೈಟಿಂಗ್ದಲ್ಲಿ ಪಾಸಾಗಿರುವಂತ ಕೊಟ್ಟಿದ್ದಾರೆ. ಅವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಈ ಹುದ್ದೆಗೆ ವಯೋಮಿತಿ ವಯೋಮಿತಿ ಯಾವ ರೀತಿ ಇರುತ್ತೆ ಅಂದರೆ ಕನಿಷ್ಠ ಹದಿನೆಂಟು ವರ್ಷ ಇರಬೇಕು. ಅಂದರೆ ಅರ್ಜಿ ಸಲ್ಲಿಸಬೇಕಾದ್ರೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು, ಮ್ಯಾಕ್ಸಿಮಮ್ ನಲವತ್ತ್ಮೂರು ವರ್ಷ ಒಳಗೆ ಇರಬೇಕು. ಅಂದರೆ ಹದಿನೆಂಟರಿಂದ ನಲವತ್ತ್ಮೂರು ವರ್ಷ ಒಳಗೆ ಇದ್ದದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಈ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸ್ಯಾಲ್ರಿ ಯಾವ ರೀತಿ ಇರುತ್ತೆ ಅಂದರೆ ವಿದ್ಯೆ ವೇತನ ಎಸ್ ಡಿ ಎ ಹುದ್ದೆಗಳಿಗೆ ಮೂವತ್ತ್ನಾಲ್ಕು ಸಾವಿರದ ಒಂದುನೂರಿಂದ ಅರವತ್ತೇಳು ಸಾವಿರದ ಆರುನೂರು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ನಲವತ್ತ್ನಾಲ್ಕು ಸಾವಿರದ ಎರಡುನೂರಿಂದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತೆ ಅಂದರೆ ಅಭ್ಯರ್ಥಿಯು ಆಯ್ಕೆ ವಿಧಾನ ಅಪ್ಲೈ ಮೂಲಕ ಇದು ಅರ್ಜಿ ಸಲ್ಲಿಸುವುದು ಅಪ್ಲೈ ಮೂಲಕ ಆಗಿರುತ್ತದೆ. ಆಮೇಲೆ ಅರ್ಜಿ ಸಲ್ಲಿಸುವ ವಿಳಾಸ ಕೂಡ ಕೊಟ್ಟಿದ್ದಾರೆ ತೋರಿಸಿ ಆಮೇಲೆ ಅಂತ. ಇನ್ನು ಇದಕ್ಕೆ ಶುಲ್ಕ ಬಂದ್ಬಿಟ್ಟು ಡಿ ಡಿ ಐದುನೂರು ರೂಪಾಯಿ ಶುಲ್ಕ ಇರುತ್ತದೆ. ಅದನ್ನು ತಾವು ಬ್ಯಾಂಕಿಗೆ ಹೋಗಿ ಪಡೆದು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಬಂದ್ಬಿಟ್ಟು ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಅಕ್ಟೋಬರ್ ಮೂವತ್ತು ಅಷ್ಟರೊಳಗೆ ತಾವು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇವಾಗ ಆಫೀಸಲ್ಲಿ ವೆಬ್ಸೈಟ್ಗೆ ಹೋಗಿ ಪಿ ಡಿ ಎಫ್ ಕೊಟ್ಟಿದ್ದಾರೆ ಹಾಗೂ ಅಪ್ಲಿಕೇಶನ್ ಫಾರ್ಮ್ ಕೂಡ ಕೊಟ್ಟಿದ್ದಾರೆ. ಏನಿದೆ ಅಂತ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್ಸ್, ಇದು ಅವರ ಆಫೀಸ್ಗೆ ಬಂದಂಥ ಪಿ ಡಿ ಎಫ್ ಆಗಿದೆ. ಸುಮಾರು ಎರಡು ಪೇಜ್ ಪಿ ಡಿ ಎಫ್ ಇದೆ. ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ Karnataka Veterinary Animal Fishery Sciences University ಅಂತ ಕೊಟ್ಟಿದ್ದಾರೆ. ಆಫೀಸ್ ಆಫ್ the register ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ. ಇಲ್ಲಿ ಪತ್ರ ಸಂಖ್ಯೆ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ serial number, post and scale, reserve post ಮತ್ತು ಪ್ರಿಸ್ಕ್ರೈಬ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಂದರೆ ಎಸ್ ಡಿ ಹುದ್ದೆಗಳು ಪೇ ಸ್ಕೇಲು ಮೂವತ್ತೊಂದು ಸಾವಿರ ಮೂವತ್ತು ಸಾರಿ ಮೂವತ್ತ್ನಾಲ್ಕು ಸಾವಿರ ಒಂದೂರಿಂದ ಅರವತ್ತೇಳು ಸಾವಿರ ರೂಪಾಯಿ ಪರ್ ಮಂತ್ ಇರುತ್ತೆ. ಈ ಹುದ್ದೆ ಎಸ್ ಟಿ ಅವರಿಗೆ ಒಂದು ಪೋಸ್ಟ್ ಖಾಲಿ ಕೊಟ್ಟಿದ್ದಾರೆ. ಆಮೇಲೆ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು must possess basic degree from university ಆಗಿರಬೇಕು, ಜೊತೆಗೆ ಕಂಪ್ಯೂಟರ್ ನಾಲೆಜ್ ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ಅವರು ಅಪ್ಲೈ ಮಾಡ್ಬೋದು. ಅದೇ ರೀತಿ ಸ್ಟೆನೋಗ್ರಾಫರ್ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳಿಗೆ ಸ್ಯಾಲ್ರಿ ಬಂದ್ಬಿಟ್ಟು ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಇರುತ್ತೆ. ಆಮೇಲೆ ಇದಕ್ಕೆ ಪಿ ಯು ಸಿ ಪಾಸಾಗಿ ಇರಬೇಕು ಅಥವಾ ಈಕ್ವಲ್ ಆಗಿರಬೇಕು. ಆಮೇಲೆ ಈ pass in senior grade typing, writing and Kannada, English, ಕನ್ನಡದಲ್ಲಿ ಟೈಪಿಂಗ್ ಮತ್ತು ರೈಟಿಂಗ್ ಆಗಿರಬೇಕು, ಅವರು ಅಪ್ಲೈ ಮಾಡೋದು. ಜೊತೆಗೆ ಕಂಪ್ಯೂಟರ್ ನಾಲೆಜ್ ಇರಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಒಂದು ಹುದ್ದೆ ಖಾಲಿ. ಇಲ್ಲಿ ಟೋಟಲ್ ಆಗಿರ್ತಕ್ಕಂಥ ಎರಡು ಹುದ್ದೆ ಖಾಲಿ ಕರ್ನಾಟಕದಲ್ಲಿ ಟೋಟಲ್ ಎರಡು ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಆದರೆ ಪ್ರೊಸೆಸಿಂಗ್ ಫೀ ಅಂತೂ ಐದುನೂರು ರೂಪಾಯಿ ಶುಲ್ಕ ಡಿ ಡಿಯನ್ನು ಕಟ್ಟಬೇಕು. ಮೂವತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತರಿಗೆ ಡಿ ಡಿ ಕಟ್ಟಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ ಅಂತ. ಇಲ್ಲಿ ಡಿ ಡಿ ಕಟ್ಟಬೇಕಾಗುತ್ತೆ. ಲಾಸ್ಟ್ ಡೇಟ್ ಒಳಗೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಳ್ಳಿ. ಇನ್ನು ಅರ್ಜಿಯನ್ನು ಎಲ್ಲಿ ಕಳಿಸ್ಬೇಕಂದ್ರೆ ಪೋಸ್ಟ್ ಮೂಲಕ ಅರ್ಜಿಯನ್ನು ಇಲ್ಲಿ ಅಡ್ರೆಸ್ಗೆ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ಕೂಡ ತಗೋಬೋದು. ಇಲ್ಲಿ ನೋಡಿ, the Registrar, Karnataka Veterinary Animal and Fisheries Science University, Nandi Nandinagar, P B O number zero six, Bidar ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆ ಆಗುತ್ತೆ ಇದು. ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆಯೊಳಗೆ ಪೋಸ್ಟಿಗೆ ತಲುಪುವಂತೆ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇದು ಸಹಿ ಕೂಡ ಆಗಿದೆ ಅವರು. ಇದು ಎರಡು ಪೇಜ್ ಅವರು ಇದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಅವ್ರ ಅಪ್ಲಿಕೇಶನ್ ಫಾರ್ಮನ್ನು ಎಮ್ ಎಸ್ ವರ್ಡ್ದಲ್ಲಿ ಬಿಟ್ಟಿದ್ದಾರೆ. ಅದನ್ನು ಡೌನ್ಲೋಡ್ ಮಾಡ್ಕೋಬೋದು ಅಥವಾ ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಅದನ್ನು ಶೇರ್ ಮಾಡ್ತೀನಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇದು ಅವ್ರು ಕಳಿಸಿರ್ತಕ್ಕಂಥ ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಕರ್ನಾಟಕ ಪಶು ವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಕೊಟ್ಟಿದ್ದಾರೆ. ಇಲ್ಲಿ ಇದು ಅಪ್ಲಿಕೇಶನ್ ಫಾರ್ಮ್ ಆಗಿದೆ. ಇಲ್ಲೊಂದು ಫೋಟೋ ಅಟ್ಯಾಚ್ ಮಾಡ್ಬೇಕಂತ ಕೊಟ್ಟಿದ್ದು ಇದನ್ನು ತಾವು ಪ್ರಿಂಟ್ ತೆಗೆದುಕೋಬೇಕಾಗುತ್ತೆ. ಫೋಟೋ ಅಟ್ಯಾಚ್ ಮಾಡಬೇಕು. ಇಲ್ಲಿ ಹೆಸರನ್ನು ಹಾಕಬೇಕಾಗುತ್ತೆ. ಹೆಸರು, ಯಾವ ಹುದ್ದೆ, ಆಮೇಲೆ ಜಾಹೀರಾತಿನ ಸಂಖ್ಯೆ ಅಥವಾ ದಿನಾಂಕ, ಡಿ ಡಿ ನಂಬರು, ಆಮೇಲೆ ಅಭ್ಯರ್ಥಿ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿಯನ್ನು ಅಭ್ಯರ್ಥಿಗಳು ತಮ್ಮ ಕೈ ಬರಹದಿಂದ ಭರ್ತಿ ಮಾಡಬೇಕು. ಅರ್ಜಿಯಲ್ಲಿರುವ ಎಲ್ಲ ಕಾಲಮ್ಗಳನ್ನು ಸ್ಪಷ್ಟವಾಗಿ ಪೂರ್ಣವಾಗಿ ಉತ್ತರಿಸಬೇಕು. ಅಪೂರ್ಣ ಅರ್ಜಿಗಳನ್ನು ತಿರಸ್ಕರಿಸುವಂತ ಕೊಟ್ಟಿದ್ದಾರೆ. ಇಲ್ಲಿ ಐದುನೂರು ರೂಪಾಯಿ ಶುಲ್ಕವಿದೆ ಅಂತ ಕೊಟ್ಟಿದ್ದಾರೆ. ಅದನ್ನು the Cooperator K V A F S U ಬೀದರ್ಗೆ ತಲುಪುವಂತೆ ಪೇ ಮಾಡಬೇಕಂತ ಕೊಟ್ಟಿದ್ದಾರೆ ಹಣವನ್ನು.
ಅರ್ಜಿ ನಮೂನೆಯನ್ನು ವಿಶ್ವವಿದ್ಯಾಲಯದಿಂದ ವೆಬ್ಸೈಟ್ ಡೌನ್ಲೋಡ್ ಮಾಡಿಕೊಂಡು ನಂತರ ಅರ್ಜಿ ಭರ್ತಿ ಮಾಡಿ ಐದುನೂರು ರೂಪಾಯಿ ಡಿ ಡಿಯನ್ನು ಹಣಕಾಸು ನಿಯಂತ್ರಣಾಧಿಕಾರಿ ಕರ್ನಾಟಕ ಪಶುವೈದ್ಯಕೀಯ ವಿಜ್ಞಾನ ಇಲಾಖೆ ಬೀದರ್ವರಿಗೆ ತಲುಪುವಂತೆ ಕಳಿಸ್ಬೇಕಂತ ಕೊಟ್ಟಿದ್ದಾರೆ ಡಿ ಡಿಯೊಂದಿಗೆ. ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇದು ಅರ್ಜಿ ನಮೂನೆಯಾಗಿದೆ. ಇಲ್ಲಿ ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ತೀರಾ ಆ ಹುದ್ದೆ ಇಲ್ಲಿ ಹೆಸರಾಗಬೇಕಾಗುತ್ತೆ, ನೇಮ್ ಹೆಸರು, ಆಮೇಲೆ ಪೂರ್ಣ ಅಕ್ಷರ, ಇಲ್ಲಿ ನಿಮ್ಮ ಎಸ್ ಎಲ್ ಸಿಲಿ ಯಾವ ರೀತಿ ಆ ರೀತಿ ಹೆಸರು ಹಾಕಬೇಕಾಗುತ್ತೆ. ಆಮೇಲೆ ಫಾದರ್ ನೇಮು, ಅಡ್ರೆಸ್ಸು, ಇಲ್ಲಿ ನಿಮ್ಮ date of birth, date, month, year ಹಾಕಬೇಕಾಗುತ್ತೆ. ಇಯರು ಅಂದರೆ ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ದಿನ ಅದನ್ನು ಹಾಕಬೇಕಾಗುತ್ತೆ. ಬರ್ತ್ ಪ್ಲೇಸ್ ಹಾಕಬೇಕಾಗುತ್ತೆ. ಗ್ರಾಮ, ಹೋಬಳಿ, ತಾಲೂಕು, ಡಿಸ್ಟಿಕ್ಕು, ಜಿಲ್ಲೆ, ರಾಜ್ಯ ಹಾಕಬೇಕಾಗುತ್ತೆ. ಆಮೇಲೆ ನ್ಯಾಷನಾಲಿಟಿ ಇಂಡಿಯನ್ ಅಂತ ಬರುತ್ತೆ. ಜೆಂಡರ್ ಪುರುಷ ಅಥವಾ ಮಹಿಳೆ ಯಾವುದು ಅದನ್ನ ಹಾಕಿ, ಧರ್ಮ ಬಂದ್ಬಿಟ್ಟು ಯಾವುದು ಯಾವ ಧರ್ಮ ಹಾಕಿ, ಸಬ್ ಕಾಸ್ಟ್ ಇದ್ರೆ ಸಬ್ ಕಾಸ್ಟ್ ಆಗ್ಬೋದು. ಇಲ್ಲಿ ಪರಿಶಿಷ್ಟ ಪಂಗಡ ಅಂತ ಕೊಟ್ಟಿದ್ದಾರೆ, ಆದರೆ ಮೇಂಟೈನ್ ಸಬ್ ಕಾಸ್ಟ್ ಹಾಕಿ ಅದನ್ನು ಕೂಡ ಹಾಕಬೇಕಾಗುತ್ತೆ. ಇನ್ನು ಇಲ್ಲಿ ಲ್ಯಾಂಗ್ವೇಜ್, ಭಾಷೆಗಳು ಅಂದರೆ ಓದಲಿಕ್ಕೆ, ಸಾರಿ ಮಾತನಾಡಲಿಕ್ಕೆ, ಓದಲಿಕ್ಕೆ, ಬರಲಿಕ್ಕೆ ಯಾವ ಬರ್ತವೆ ಅವನು ಹಾಕಬೇಕಾಗುತ್ತೆ. ಪರೀಕ್ಷೆ ಕೂಡ ಹಾಕಬೇಕಾಗುತ್ತೆ. ಆಮೇಲೆ ತೇರ್ಗಡೆಯಾದ ಪರೀಕ್ಷೆಗಳ ಹೆಸರು, ಎಸ್ ಎಲ್ ಸಿದು ಡೀಟೇಲ್ಸ್ ಹಾಕಬೇಕಾಗತ್ತೆ, ಸೆಕೆಂಡ್ ಪಿ ಯು ಸಿ ಹಾಕಬೇಕಾಗತ್ತೆ, ಡಿಗ್ರಿ ಹಾಕಬೇಕಾಗತ್ತೆ. ಜೊತೆಗೆ ಮತ್ತೆ ಇನ್ನು ಯಾವುದಾದ್ರು ಇದ್ದರೂ ಅದನ್ನು ಕೂಡ ಇಲ್ಲಿ ಹಾಕಿ ಮೆನ್ಷನ್ ಮಾಡ್ಬೋದು. ಆಮೇಲೆ ಕರ್ನಾಟಕ ಸರ್ಕಾರ ನಡೆಸಲಿರುವ ಶೀಘ್ರ ಲಿಪಿ ಮತ್ತು ಕನ್ನಡ ಇಂಗ್ಲೀಷ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿವರ, ಟೈಪಿಂಗ್ ಇದೆಲ್ಲ ಅದನ್ನ ಇಲ್ಲಿ ಇಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಜೊತೆಗೆ ಉದ್ಯೋಗ ಅನುಭವ ಕೇಳಿದ್ದಾರೆ. ಇಲ್ಲಿ ಪ್ರಮಾಣ ಪತ್ರ ಎಲ್ಲವನ್ನು ಲಗತ್ತಿಸಬೇಕಂತ ಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟನ್ನು ಅಟ್ಯಾಚ್ ಮಾಡಬೇಕಾಗಿದೆ. ಆಮೇಲೆ ಉದ್ಯೋಗ ಅನುಭವ, ಹುದ್ದೆ ಹೆಸರು, ವೇತನ ಪಡೆಯುತ್ತಿರುವ ಬಗ್ಗೆ, ವಿಶ್ವವಿದ್ಯಾಲಯ ಸಂಸ್ಥೆ ಹೆಸರು, ಸೇವಾವಧಿ, ಎಲ್ಲಿಂದ ಎಲ್ಲಿಗೆ ಇದನ್ನೆಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ. ಲಾಸ್ಟಿಗೆ ಅರ್ಜಿಯೊಂದಿಗೆ ಲಗತ್ತಿಸಬೇಕಾದ ದಾಖಲೆಗಳು, ನೀವು ಏನೇನು ಡಾಕ್ಯುಮೆಂಟ್ ಹೆಸರು ಎಲ್ಲವನ್ನು ಅದರ ಹೆಸರು ಜೊತೆಗೆ ಹಾಕಿ ಕಳಿಸ್ಬೇಕಾಗತ್ತೆ. ಆಮೇಲೆ ಇನ್ನು ಎನಿ ಅದರ್ ಇನ್ಫಾರ್ಮೇಷನ್ ಇದ್ದರೆ ಇಲ್ಲಿ ಕೆಳಗಡೆ ಹಾಕ್ಬೋದು, ಬಿಡ್ಬೋದು. ನಿಮ್ಮ ವಿರುದ್ಧ ಯಾರಾದರೂ ಕ್ರಿಮಿನಲ್ ಉದ್ಯಮ ನೋ ಅಂತ ಹಾಕಿ, ನಿಮ್ಮ ವಿರುದ್ಧ ಯಾವುದಾದ್ರು ಕ್ರಿಮಿನಲ್ ಇದೆ ಎಲ್ಲ ನೋ ಅಂತ ಬರುತ್ತೆ, ನೋ ಅಂತ ಹಾಕಿ. ಕೆಳಗಡೆ ಇಲ್ಲಿ ಡಿಕ್ಲೇಷನ್ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಂಡು ಇಲ್ಲಿ ಪ್ಲೇಸು, ಡೇಟು, ಇಲ್ಲಿ ಸೈನ್ ಮಾಡಿ ಅರ್ಜಿ ಕಳಿಸ್ಬೇಕಾಗತ್ತೆ. ಇದನ್ನ ಪ್ರಿಂಟ್ ತೊಗೊಂಡು ಫಿಲಪ್ ಮಾಡಿ ಅರ್ಜಿಯನ್ನು ಬೈ ಪೋಸ್ಟ್ ಮೂಲಕ ಆಗಲೇ ಕೊಟ್ಟಿರ್ತಕ್ಕಂಥ ಅಡ್ರೆಸ್ಸಿಗೆ ಪೋಸ್ಟ್ ಮೂಲಕ ಅರ್ಜಿ ಕಳಿಸ್ಬೇಕಾಗುತ್ತೆ. ಈ ಮೇಲ್ಗಡೆ ಕೂಡ ಕೊಟ್ಟಿದ್ದಾರೆ ಅಡ್ರೆಸ್, ಅವನು ಆಫೀಸ್ ಅಡ್ರೆಸ್ಸು ಇಲ್ಲಿ ನೋಡಿ, ಕರ್ನಾಟಕ ವೆಟರ್ನರಿ ಅನಿಮಲ್, ಇದಕ್ಕೆ ಈ ಅಡ್ರೆಸ್ಗೆ ತಾವು ಪೋಸ್ಟ್ ಮೂಲಕ ತಲುಪುವಂತೆ ಅರ್ಜಿಯನ್ನು ಕಳಿಸಬೇಕಾಗುತ್ತದೆ. ಇನ್ನೊಂದು ಸಾರಿ ಪಿ ಡಿ ಎಫ್ ಓದ್ಕೊಳ್ಳಿ, ಓದ್ಕೊಂಡು ಆಮೇಲೆ ಅರ್ಜಿಯನ್ನು ತಾವು ಕಳಿಸ್ಬೋದಾಗಿದೆ. ಪಿ ಯು ಸಿ ಡಿಗ್ರಿ ಇದ್ದರು, ಟೈಪಿಂಗ್ ಇದ್ದರು, ಕಂಪ್ಯೂಟರ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವಯೋಮಿತಿ ಕೂಡ ಕೊಟ್ಟಿದ್ದಾರೆ. ನಿಮ್ಮದು ಯಾವ ಕಾಸ್ಟಿಗೆ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.